ನಮಸ್ಕಾರ, Arogya Darpana ಕ್ಕೆ ಸ್ವಾಗತ. ನಾನು ನಾಗರತ್ನ ಮೇಲಿನ ಮನೆ. ಕೆಲವೊಮ್ಮೆ ಕೈಕಾಲುಗಳು ಜೋಮ್ ಹಿಡಿಯುತ್ತೆ. ಕೈಕಾಲುಗಳು ಯಾಕೆ ಜೋಮ್ ಹಿಡಿಯುತ್ತೆ? ಯಾಕೆಂದ್ರೆ ದೇಹದಲ್ಲಿ ಚಲನೆ ಕಡಿಮೆ ಆದಾಗ ಕೈಕಾಲು ಜೋಮ್ ಹಿಡಿಯುತ್ತೆ. ನಮ್ಮ ದೇಹದಲ್ಲಿ ಚಲನೆಯನ್ನು ಉಂಟು ಮಾಡುವ ಅಂಗ ಲಿವರ್. ಹಾಗೆ ಕೈಕಾಲು ಜೋಮ್ ಹಿಡಿದಾಗ ನೀವು ಕಾಲಿನಲ್ಲಿ ಬರುವ ಲಿವರ್ 3 ಪಾಯಿಂಟ್ ಅನ್ನ ಪ್ರೆಸ್ ಮಾಡಿದಾಗ ಇಲ್ಲಿ ಬರುತ್ತೆ. ಈ ಹೆಬ್ಬೆರಳು ಮತ್ತು ಪಕ್ಕದ ಬೆರಳಿನಲ್ಲಿ ಕಾಲಿನಲ್ಲಿ ಹೀಗೆ ಹೋದ್ರೆ ಇದು 1 2 3 ಈ ಪಾಯಿಂಟ್. ಈ ಪಾಯಿಂಟ್ ಅನ್ನ ಒಂದು 20 ಸಲ ಎರಡು ಕಾಲಲ್ಲಿ ಪ್ರೆಸ್ ಮಾಡ್ಬೋದು. 20 ಸಲ ಪ್ರೆಸ್ ಮಾಡಿದಾಗ ನಿಮ್ಗೆ ಆ ಕೈ ಕಾಲು ಜೋಮ್ ಹಿಡಿಯೋದು ಕಡಿಮೆ ಆಗುತ್ತೆ. ಇದು ತುಂಬಾ ಹೀಟನ್ನು ಉತ್ಪತ್ತಿ ಮಾಡ್ತಕ್ಕಂಥ ಪಾಯಿಂಟು. ಒಂದೇ ಸಲ ಮಾಡಿದರೆ ಸಾಕು, ಪದೇ ಪದೇ ಮಾಡಬೇಡಿ ಇದನ್ನು. ಅಕಸ್ಮಾತ್ ನೀವು ಇದನ್ನ ಪ್ರೆಸ್ ಮಾಡಿದಾಗ ನಿಮ್ಗೆ ಮರುದಿನ ತುಂಬಾ ಹೀಟ್ ಆಗೋಯ್ತು. ತುಂಬಾ ಹೀಟ್ ಆದಾಗ ಏನಾಗುತ್ತೆ, ತುಟಿ ಎಲ್ಲ ಒಡೆಯುತ್ತೆ, ಕೆಂಪಾಗುತ್ತೆ, ಬಾಯೆಲ್ಲ ಉರಿ ಆಗುತ್ತೆ, ಕಣ್ಣೆಲ್ಲ ಉರಿ ಆಗುತ್ತೆ, ಈ ತರ ಎಲ್ಲ ಲಕ್ಷಣಗಳು ಕಾಣಿಸ್ಕೊಳ್ಳುತ್ತೆ. ಆ ತರ ಏನಾದ್ರೂ ನಿಮ್ಗೆ ಹೀಟ್ ಆಯ್ತು ಅಂತಂದ್ರೆ ಕೈನಲ್ಲಿ ಇರುವ ಈ LU9 point ಅನ್ನು, ಈ ರಿಸ್ಟಲ್ಲಿ ಬರ್ತಕ್ಕಂಥ ಈ ಪಾಯಿಂಟ್ ಅನ್ನ ಒಂದು 20 ಸಲ ಪ್ರೆಸ್ ಮಾಡಿ, ಆಗ ನಿಮ್ಗದು ಸರಿಯಾಗತ್ತೆ. ಇದು ಕೌಂಟರ್ ಪಾಯಿಂಟ್ ಅನ್ನ ನಿಮ್ಗೆ ಹೇಳ್ತಾ ಇರೋದು, ಏನು ಆಗೋದಿಲ್ಲ. ಅಕಸ್ಮಾತ್ ಏನಾರು ಆದಾಗ ಈ ಕೌಂಟರ್ ಪಾಯಿಂಟ್ ಅನ್ನ ಪ್ರೆಸ್ ಮಾಡಿ. ಕೆಲವರಿಗೆ ರಾತ್ರಿ ನಿದ್ದೆ ಬರೋದೇ ಇಲ್ಲ. ಮಲಗಿ 10 ಗಂಟೆಗೆ ಮಲಗ್ತಾರೆ, 12 ಗಂಟೆ 1 ಗಂಟೆವರೆಗೂ ನಿದ್ದೆ ಬರ್ತಾ ಇರಲ್ಲ. ಕಾರಣ ಯಾಕೆ ಅಂತಂದ್ರೆ ತುಂಬಾ ಚಲನೆಯಿಂದ ಇರುತ್ತೆ, ಅವ್ರ ಮೈಂಡ್ ತುಂಬಾ ಚಲನೆಯಿಂದ ಕೂಡಿರುತ್ತೆ. ಹಾಗಾಗಿ ಅವರಿಗೆ ನಿದ್ದೆ ಬರ್ತಾ ಇರಲ್ಲ. ಈ ಚಲನೆಯನ್ನ ಕಡಿಮೆ ಮಾಡ್ತಕ್ಕಂಥ ಕಲರ್ ಯಾವ್ದು ಅಂತಂದ್ರೆ ಈ ಸ್ಕೈ ಬ್ಲೂ ಕಲರ್. ಎಡಗೈ ಕಿರುಬೆರಳಿನ ಉಗುರಿನ ಕೆಳಗೆ ಈ ತರ ಸ್ಕೈ ಬ್ಲೂ ಕಲರ್. ಸಂಜೆ ನಿಮ್ಗೆ ನಿದ್ದೆ ಬರ್ತಾ ಇರೋದಿಲ್ಲ ಅಂತ ಅನಿಸ್ತಾ ಇದ್ದಾಗ ಸಂಜೆ ಹೊತ್ತಿಗೆ ಒಂದು 5 ಗಂಟೆ ಹೊತ್ತಿಗೆ ಈ ಕಲರ್ನ ಹಚ್ಕೊಳ್ಳಿ. ಮತ್ತೆ ಮಲಗುವಾಗ ಅಳಿಸ್ಬಿಡಿ. ನೀವು ಇದನ್ನು ಹಚ್ಚಿ ಅವತ್ತು ಎಷ್ಟು ಚೆನ್ನಾಗಿ ನಿದ್ದೆ ಬರುತ್ತೆ ಅಂತ ನೋಡಿ.
ಆದರೂ ಕೂಡ ಸ್ವಲ್ಪ ನಿದ್ದೆ ಬರಲಿಲ್ಲ ಅಂತೇನಾದರೂ ಆಯ್ತು ಅಂತಂದ್ರೆ ನಿಮ್ಮ ದೇಹದಲ್ಲಿ ಹೀಟ್ ಜಾಸ್ತಿ ಆಗಿದೆ ಅಂತ. ಯಾಕೆಂದ್ರೆ ಹೀಟ್ ಜಾಸ್ತಿ ಆದಾಗಲೂ ಕೂಡ ರಾತ್ರಿ ನಿದ್ದೆ ಚೆನ್ನಾಗಿ ಬರೋದಿಲ್ಲ. ಹೀಟಿಂದ ಕೂಡ ಚಲನೆ ಜಾಸ್ತಿ ಆಗತ್ತೆ, ವಾಯುತತ್ವದಿಂದನೂ ಚಲನೆ ಜಾಸ್ತಿ ಆಗತ್ತೆ. ಹಾಗೆ ದೇಹ ಹೀಟ್ ಆದಾಗಲೂ ಕೂಡ ಚಲನೆ ಜಾಸ್ತಿ ಇರುತ್ತೆ, ಆಗ್ಲೂ ಕೂಡ ನಮ್ಗೆ ನಿದ್ದೆ ಬರೋದಿಲ್ಲ. ಆಗೇನ್ ಮಾಡ್ಬೇಕು ಅಂದ್ರೆ ಎಡಗೈ ತೋರು ಬೆರಳಿನ ಉಗುರಿನ ಕೆಳಗೆ ಗ್ರೀನ್ ಕಲರ್ ಹಾಕ್ಬೇಕು ಮತ್ತು ಬಲಗೈ ತೋರು ಬೆರಳಿನ ಉಗುರಿನ ಕೆಳಗೆ ಗ್ರೀನ್ ಕಲರ್ ಹಚ್ಬೇಕು. ಇದರಿಂದ ನಿಮ್ಮ ದೇಹದಲ್ಲಿ ಹೀಟ್ ಜಾಸ್ತಿ ಆಗಿದ್ರೆ ಅದು ಕಡಿಮೆ ಆಗಿ ನಿಮ್ಗೆ ಒಳ್ಳೆ ನಿದ್ದೆ ಬರುತ್ತೆ. ಇಷ್ಟಾಗಿಯೂ ಕೂಡ ಏನೋ ಆಲೋಚನೆಗಳು ಮತ್ತು ಒಂದೊಂದಾಗಿ ಒಂದೊಂದು ಮನೆ ಮೇಲಿಂದ ಮೇಲಿಂದ ಯೋಚನೆಗಳು ಬರ್ತಾ ಇರುತ್ತೆ, ನಿದ್ದೆ ಮಾಡ್ಲಿಕ್ಕೆ ಆಗಲ್ಲ. ಹಾಗೆ ಆ ಸಂದರ್ಭದಲ್ಲಿ ನೀವೇನ್ ಮಾಡ್ಬೇಕು ಅಂತಂದ್ರೆ ಎಡಗೈ ಹೆಬ್ಬೆರಳು, ಈ ಹೆಬ್ಬೆರಳಿನ ಉಗುರಿನ ಕೆಳಗೆ ಈ ತರ ಬ್ಲ್ಯಾಕ್ ಕಲರ್ನ ಹಚ್ಕೊಳ್ಳಿ. ಆಗ ನಿಮ್ಮ ತಲೆಯಲ್ಲಿ ಬರುವ ಎಲ್ಲ ಯೋಚನೆಗಳು ಶೂನ್ಯವಾಗ್ಬಿಡುತ್ತೆ. ನಿಮ್ಮ ತಲೆಯಲ್ಲಿ ಯೋಚನೆಗಳು ಶೂನ್ಯವಾದಾಗ, ನಿಮ್ಮ ದೇಹದಲ್ಲಿ ಹೀಟು ಕಡಿಮೆ ಆದಾಗ ಮತ್ತು ತಲೆಯಲ್ಲಿ ಚಲನೆಯು ಕಡಿಮೆ ಆದಾಗ ಸೊಂಪಾಗಿ ನಿದ್ದೆ ಬರುತ್ತೆ. ರಾತ್ರಿ ಮಲಗಿದ್ರೆ ಬೆಳಗ್ಗೆವರೆಗೂ ಎಚ್ಚರ ಆಗೋದಿಲ್ಲ, ಅಷ್ಟು ಚೆನ್ನಾಗಿ ನಿದ್ದೆ ಮಾಡ್ತೀರಿ. ಇನ್ನೊಂದಿದೆ, ಕೆಲವರಿಗೆ ಹಗಲು ಹೊತ್ತು ನಿದ್ದೆ ಬರುತ್ತೆ. ದೇಹ ಹೀಟಾದಾಗ, ತಂಪಿಲ್ಲದಿದ್ದಾಗ ರಾತ್ರಿ ಹೊತ್ತು ನಿದ್ದೆ ಬರೋದಿಲ್ಲ. ಆದರೆ ದೇಹ ಹೀಟಾದಾಗ ಹೇಗೆ ಹೀಟು? ದೊಡ್ಡ ಕರುಳು ಮತ್ತು ಸಣ್ಣ ಕರುಳಿನಲ್ಲಿ ಹೀಟ್ ಆದಾಗ ಬೆಳಗಿನ ಹೊತ್ತು ನಿದ್ದೆ ಬರುತ್ತೆ. ಕೆಲವರಿಗೆ ಬೆಳಗ್ಗೆ ತಿಂಡಿ ತಿಂದಾದ್ಮೇಲೆ ನಿದ್ದೆ ಮಾಡದೆ ಇರ್ಲಿಕ್ಕೆ ಸಾಧ್ಯ ಇಲ್ಲ, ತುಂಬಾ ನಿದ್ದೆ ಬರುತ್ತೆ. ಅವರು ತಿಂಡಿ ತಿಂದಾದ್ಮೇಲೆ 1 ಅವರ್ ಮಲ್ಕೊಳ್ಳೇಬೇಕು, ಆ ಥರ ಆಗತ್ತೆ. ಅದಕ್ಕೆ ಸುಲಭ ಉಪಾಯ ಯಾವುದು ಅಂತಂದ್ರೆ, ಎಡಗೈ ತೋರು ಬೆರಳಿಗೆ ಈ ಗಂಟಿದೆ ನೋಡಿ, ಈ ಗಂಟಿನ ಮೇಲೆ ಈ ತರ ಬ್ರೌನ್ ಕಲರ್ ಡಾಟನ್ನು ಇಡಬೇಕು. ಈ ಡಾಟನ್ನ ನೀವು ಒಂದು 10 ನಿಮಿಷ ಇಟ್ಕೊಂಡ್ರೆ ಸಾಕು. ಈ ಕಲರ್ಗಳನ್ನೆಲ್ಲ ನೀವು 2ರಿಂದ 4 ಗಂಟೆಗಳ ಕಾಲ ಇಟ್ಕೋಬಹುದು. ಆದರೆ ಈ ಡಾಟನ್ನ ನೀವು 10 ನಿಮಿಷ ಇಟ್ಕೊಂಡ್ರೆ ಸಾಕು, 10ರಿಂದ 20 ನಿಮಿಷದೊಳಗೆ. ಆಮೇಲೆ ಅಳಿಸ್ಬಿಡಿ ಚೆನ್ನಾಗಿ. ನಿಮಗೆ ಹಗಲು ಹೊತ್ತು ನಿದ್ದೆ ಬರೋದು, ಬೆಳಗ್ಗೆ ತಿಂಡಿ ಆದ ತಕ್ಷಣನೇ 1 ಅವರ್ ಮಲಗದೆ ಸಹಿ ತುಂಬಾ ನಿದ್ದೆ ಎಳ್ಕೊಂಡೇ ಬರುತ್ತೆ, ಏನ್ ಮಾಡೋಕ್ಕೂ ಆಗಲ್ಲ ನಿಮ್ಗೆ. ಆ ಥರ ನಿದ್ದೆ ಬರ್ತಕ್ಕಂಥವ್ರು ಈ ಪಾಯಿಂಟ್ಗಳನ್ನು ಹಾಕ್ಕೊಳ್ಳಿ. ನಿಮ್ಗೆ ಖಂಡಿತವಾಗ್ಲೂ ಬೆಳಗ್ಗೆ ತಿಂಡಿ ಆದ ತಕ್ಷಣ ನಿದ್ದೆ ಬರೋದು ಹೊರಟೋಗುತ್ತೆ, ಆರಾಮಾಗಿರ್ತೀರ, ನಿಮ್ಗೆ ನಿದ್ದೆನೇ ಬರೋದಿಲ್ಲ. ಅವಾಗ ಸಣ್ಣ ಕರುಳು ಮತ್ತು ದೊಡ್ಡ ಕರುಳಿನಲ್ಲಿ ಹೀಟ್ ಆದಾಗ ಹಗಲು ಹೊತ್ತು ನಿದ್ದೆ ಬರುತ್ತೆ. ದೇಹ ಹೀಟ್ ಆದಾಗ ರಾತ್ರಿ ಹೊತ್ತು ನಿದ್ದೆ ಬರೋದಿಲ್ಲ. ರಾತ್ರಿ ಹೊತ್ತು ನಿದ್ದೆ ಬರ್ಲಿಕ್ಕೆ ದೇಹ ತಂಪಾಗಿರ್ಬೇಕು. ಹಾಗಿದ್ದಾಗ ರಾತ್ರಿ ಹೊತ್ತು ನಿದ್ದೆ ಬರುತ್ತೆ. ಸಣ್ಣ ಕರುಳು ದೊಡ್ಡ ಕರುಳಲ್ಲಿ ಹೀಟ್ ಆದಾಗ ಹಗಲು ಹೊತ್ತು ನಿದ್ದೆ ಬರುತ್ತೆ. ಇದನ್ನ ಗಮನಿಸ್ಕೊಳ್ಳಿ, ನೆನ್ಪಿಟ್ಕೊಳ್ಳಿ, ನೋಟ್ ಮಾಡ್ಕೊಳ್ಳಿ, ಇದನ್ನ ನಿಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಳಿ, ಇದರ ಪ್ರಯೋಜನ ಪಡ್ಕೊಳ್ಳಿ. ನಿಮ್ಮ ಕಮೆಂಟ್ಸ್ ಮೂಲಕ ಹತ್ತಾರು ಜನಕ್ಕೆ ನೀವು ತಿಳಿಸ್ಕೊಡಿ. ಇದರಿಂದ ಹಲವಾರು ಜನಗಳಿಗೆ ಉಪಯೋಗ ಆಗತ್ತೆ. ನಮಸ್ಕಾರ.